Saraswati Prabha ಸುದ್ದಿ ಸಮಾಚಾರದ 8ನೇ ಕಂತಿಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಈ ತನಕ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದವರು ಇಂದೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಒತ್ತಿ ನಮ್ಮ ಸಂಸ್ಕೃತಿಯ ಹಾಗೂ ಮಾನವತೆಯ ಪ್ರಚಾರಕ್ಕಾಗಿ ದುಡಿಯುತ್ತಿರುವ ನಮ್ಮ Saraswati Prabha ಯೂಟ್ಯೂಬ್ ಚಾನಲನ್ನು ಬೆಳೆಸಬೇಕಾಗಿ ವಿನಂತಿ. ಬನ್ನಿರಿ, ಈಗ ವಿಡಿಯೋ ಆರಂಭಿಸೋಣ. ಇತಿಹಾಸದ ಪುಟಗಳನ್ನು ತೆಗೆದಾಗ 1336ರಿಂದ 1646ರ ತನಕ ದಕ್ಷಿಣ ಭಾರತದಲ್ಲಿ ಆಡಳಿತ ನಡೆಸಿದ ಹಿಂದೂ ರಾಜವಂಶ ವಿಜಯನಗರ ಸಾಮ್ರಾಟರ ಪರಾಕ್ರಮ, ಧರ್ಮನಿಷ್ಠೆ ಎಲ್ಲರಿಗೂ ಗೊತ್ತಿರುವಂಥದ್ದೇ. ಅದೇ ವಿಜಯನಗರ ಸಾಮ್ರಾಜ್ಯದ ಹೆಸರಿನಿಂದ ಪ್ರೇರಿತವಾದ ಬೆಂಗಳೂರು ಮಹಾನಗರದಲ್ಲಿರುವ ಒಂದು ವಸತಿ ಬಡಾವಣೆಯೇ ವಿಜಯನಗರ. ಇದು ಮೈಸೂರು ರಸ್ತೆ ಮತ್ತು ಮಾಗಡಿ ರಸ್ತೆಯಿಂದ ಸುತ್ತುವರಿದಿರುವ ಪ್ರದೇಶವಾಗಿದೆ. ಬೆಂಗಳೂರು ಹೃದಯ ಭಾಗವಾದ ಮೆಜೆಸ್ಟಿಕ್ನಿಂದ 5 ಕಿಲೋಮೀಟರ್ ಅಂತರದಲ್ಲಿದ್ದು ಹಲವಾರು ತಂತ್ರಜ್ಞಾನ ಕಾಲೇಜುಗಳು, ತಂತ್ರಜ್ಞಾನ ಸಂಸ್ಥೆಗಳು, ಆಸ್ಪತ್ರೆಗಳು, ಶಿಕ್ಷಣ ಸಂಸ್ಥೆಗಳನ್ನು ಹೊಂದಿದ್ದು ಬೆಂಗಳೂರಿನ ಪ್ರತಿಷ್ಠಿತ ಬಡಾವಣೆ ಎಂದೆನಿಸಿಕೊಂಡಿದೆ. ಇತ್ತೀಚೆಗೆ ವೇಗವಾಗಿ ಅಭಿವೃದ್ಧಿ ಹೊಂದುತ್ತಿರುವ ಸರಸ್ವತಿ ನಗರವೂ ಸಹ ವಿಜಯನಗರದ ಸೆರಗಿನಲ್ಲಿಯೇ ಇದೆ. ಇದರೊಂದಿಗೆ ಬಹಳಷ್ಟು ನೊಂದ ತಂದೆ ತಾಯಂದಿರ ಕಣ್ಣೀರನ್ನು ಒರೆಸುವಂತಹ ನಚಿಕೇತ ಬುದ್ಧಿಮಾಂದ್ಯ ಮಕ್ಕಳ ಶಾಲೆಯು ವಿಜಯನಗರದಲ್ಲಿಯೇ ಇದೆ ಅನ್ನುವುದು ಬಹಳಷ್ಟು ಜನರಿಗೆ ಗೊತ್ತಿರಲಿಕ್ಕಿಲ್ಲ. ಬನ್ನಿ, ಈಗ ಬೆಂಗಳೂರಿನ ನಚಿಕೇತ ಬುದ್ಧಿಮಾಂದ್ಯ ಮಕ್ಕಳ ಶಾಲೆಯ ಸಾಧನೆಯ ಬಗ್ಗೆ ಒಂದಿಷ್ಟು ಮಾಹಿತಿ ಮಾಡಿಕೊಳ್ಳೋಣ. ಸರಸ್ವತಿಯ ಪುತ್ರರೇ ಸಾರಸ್ವತರು. ಅವರಲ್ಲಿ ಒಂದು ಪಂಗಡವೇ ಗೌಡ ಸಾರಸ್ವತರು ಎನ್ನುವ ವಿಷಯ ಎಲ್ಲರಿಗೂ ಗೊತ್ತಿರುವ ಸಂಗತಿ. ಸರಸ್ವತಿಯ ಸಂತತಿಯವರಾದ ಸಾರಸ್ವತರಿಗೆ ವಿದ್ಯೆ ಹಾಗೂ ಜ್ಞಾನದ ಮೇಲೆ ವಿಶೇಷ ಆಸಕ್ತಿ. ಆದ್ದರಿಂದ ಅವರು ಎಲ್ಲಿಯೇ ಇರಲಿ ಇನ್ನೊಬ್ಬರ ದುಃಖ ದುಮ್ಮಾನಕ್ಕೆ ಕರಗುತ್ತಾರೆ. ಅದಕ್ಕೊಂದು ಸಾಕ್ಷಿಯಾಗಿ ನಿಂತಿರುವುದೇ ಶ್ರೀ ಎನ್ ನರಸಿಂಹಶೆಣೈಯವರಿಂದ ಬೆಂಗಳೂರಿನ ವಿಜಯನಗರದಲ್ಲಿ ಸ್ಥಾಪಿತವಾಗಿ ಬೆಳೆದು ನಿಂತ ನಚಿಕೇತ ಮನೋವಿಕಾಸ ಕೇಂದ್ರ. ಬುದ್ಧಿಮಾಂದ್ಯರನ್ನು ಹೆತ್ತ ಎಷ್ಟೋ ತಂದೆ ತಾಯಂದಿರು ಅನುಭವಿಸುವ ದುಃಖ, ಹತಾಶೆ ಅಕ್ಷರಗಳಿಂದ ವಿವರಿಸಲು ಸಾಧ್ಯವಾಗದೇ ಇರುವಂತಹದ್ದು. ಅಂತಹ ಒಂದಿಷ್ಟು ಜನರ ಬಾಳಿನಲ್ಲಿ ಬೆಳ್ಳಿ ರೇಖೆ ಮೂಡುವಂತೆ ಮಾಡಲು ಬೆಂಗಳೂರಿನ ವಿಜಯನಗರದಲ್ಲಿರುವ ಕೆಲವು ಗೌಡ ಸಾರಸ್ವತ ಬ್ರಾಹ್ಮಣರು ಒಂದಾಗಿ 1984ರಲ್ಲಿ ಶಾಂತೇರಿ ಸೇವಾ ಸಮಿತಿ ಎನ್ನುವ ಹೆಸರಿನಲ್ಲಿ ಒಂದು ಸಂಘವನ್ನು ಸ್ಥಾಪಿಸಿದರು. ಇದಕ್ಕೆ ಮೂಲ ಕಾರಣರು ಶ್ರೀ ನಂದಳಿಕೆ ನರಸಿಂಹಶೆಣೈಯವರು. ಶ್ರೀ ಶೆಣೈಯವರು ಮೂಲತಃ ಕಾರ್ಕಳದವರು.
11 ಜನರ ದೊಡ್ಡ ಕುಟುಂಬದಲ್ಲಿ ಜನಿಸಿ ಬಡತನದಲ್ಲಿಯೇ ಓದಿ ಪದವೀಧರರಾಗಿ ಕೆನರಾ ಬ್ಯಾಂಕಿನಲ್ಲಿ ನೌಕರಿ ಗಿಟ್ಟಿಸಿಕೊಂಡರು. ಅಲ್ಲಿ ಅವರು 37 ವರ್ಷಗಳ ಕಾಲ ಸೇವೆ ಸಲ್ಲಿಸಿಯೂ ಅವರು ವಿಕಲಚೇತನರ ಮಾನಸಿಕ ವಿಕಾಸಕ್ಕಾಗಿ ಮಾಡಿದ ಕಾರ್ಯ ಪ್ರತಿಯೊಬ್ಬರಿಗೂ ಮಾದರಿ ಹಾಗೂ ಪ್ರತಿಯೊಬ್ಬರೂ ಮುಕ್ತ ಕಂಠದಿಂದ ಪ್ರಶಂಸಿಸಬೇಕಾಗಿರುವಂಥದ್ದು ಎಂದರೆ ಖಂಡಿತ ತಪ್ಪಾಗಲಾರದು. ಶ್ರೀ ನರಸಿಂಹ ಶೆಣೈಯವರು ಬಾಲ್ಯದಿಂದಲೂ RSSನ ಸಂಪರ್ಕದಲ್ಲಿದ್ದರು. RSSನ ಸ್ವಯಂ ಸೇವಕರಾಗಿ ಬೆಳೆದವರು. RSSನ ದ್ವಿತೀಯ ಸರಸಂಘಚಾಲಕರಾದ ಶ್ರೀ ಗುರೂಜಿಯವರು ಜಹಾನ್ ಕಮ್ ವಹಾ ಹಮ್ ಅಂದರೆ ಯಾವುದಾದರೂ ಕೆಲಸವನ್ನು ಮಾಡಲು ಯಾರು ಮುಂದಕ್ಕೆ ಬರುವುದಿಲ್ಲವೋ ಅಥವಾ ಕೆಲಸದಿಂದ ಹಿಂದೆ ಸರಿಯುತ್ತಾರೋ ಅಂತಹ ಕೆಲಸವನ್ನು ನಾವು ಮಾಡಬೇಕು ಎಂದು ನೀಡಿದ ಕರೆಯೇ ಶ್ರೀ ನರಸಿಂಹ ಶೆಣೈಯವರಿಗೆ ಇಂತಹ ಮಾನವೀಯ ಕಾರ್ಯ ಮಾಡಲು ದೊರಕಿದ ಪ್ರೇರಣೆ ಎಂದು ಅವರೇ ತಮ್ಮದೊಂದು ಸಂದರ್ಶನದಲ್ಲಿ ಹೇಳಿಕೊಂಡಿದ್ದಾರೆ. ಶ್ರೀ ಗುರೂಜಿಯಂತಹ ಸರ ಸಂಚಾಲಕರಿಂದ ದೊರಕಿದ ಪ್ರೇರಣೆಯಿಂದ ಶ್ರೀ ನರಸಿಂಹ ಶೆಣೈಯವರಿಗೆ ಏನನ್ನಾದರೂ ಹೊಸದೊಂದನ್ನು ಮಾಡಬೇಕೆಂಬ ಯೋಚನೆಯಲ್ಲಿದ್ದಾಗ ನಡೆದ ಒಂದು ಹೃದಯ ಕಲಕುವ ಘಟನೆಯಿಂದ ಅವರು ನಚಿಕೇತ ಮನೋವಿಕಾಸ ಕೇಂದ್ರವನ್ನು ಆರಂಭಿಸುವ ಮಹಾಸಾಹಸಕ್ಕೆ ಕೈ ಹಾಕಿದರಂತೆ. ಬ್ಯಾಂಕ್ ನೌಕರಿಯ ಸಲುವಾಗಿ ಅವರು ಪ್ರತಿ ದಿವಸ ವಿಜಯನಗರದಿಂದ ಬಸ್ನಲ್ಲಿ ಪ್ರಯಾಣ ಮಾಡುತ್ತಿದ್ದಾಗ ಇಬ್ಬರು ಮಾನಸಿಕ ಅಸ್ವಸ್ಥ ಮಕ್ಕಳ ತಾಯಂದಿರ ಗೋಳನ್ನು ಕಣ್ಣಾರೆ ಕಂಡು ವ್ಯಥಿತರಾಗಿ ವಿಜಯನಗರದಲ್ಲಿಯೇ ಈ ರೀತಿಯ ಮಾನಸಿಕ ಅಸ್ವಸ್ಥ ಮಕ್ಕಳ ಮನೋಸ್ವಸ್ಥತೆಗಾಗಿ ಕೇಂದ್ರವನ್ನು ತೆರೆದರೆ ಸುತ್ತಲಿನ ಹಲವಾರು ತಂದೆ ತಾಯಂದಿರಿಗೆ ಅನುಕೂಲವಾಗುತ್ತದೆ ಎಂದು ನಿರ್ಧರಿಸಿ 1988-89ಕ್ಕೆ ನಚಿಕೇತ ಮನೋವಿಕಾಸ ಕೇಂದ್ರವನ್ನು ಆರಂಭಿಸಿದರು. ಅದಕ್ಕೂ ಅವರು ಪಟ್ಟ ಪಡಿಪಾಟಲು ಸ್ವಲ್ಪವಲ್ಲ. ಮೊದಲನೆಯದಾಗಿ ಮಾನಸಿಕ ಅಸ್ವಸ್ಥರ ಸಲುವಾಗಿ ಶಾಲೆ ಆರಂಭಿಸುವ ವಿಷಯ ಹೇಳಿದಾಗ ಅವರಿಗೆ ಬಾಡಿಗೆಗೆ ಕಟ್ಟಡವೇ ಸಿಗಲಿಲ್ಲವಂತೆ. ನಂತರ ಅವರು ಅದಕ್ಕಾಗಿ ಪ್ರತಿ ತಿಂಗಳು ಬರುವ ಅಪಾರ ಖರ್ಚು ವೆಚ್ಚಗಳನ್ನು ಭರಿಸುವ ಚಿಂತೆ. ಶಾಲೆಗೆ ಜಾಗ ಪಡೆಯಲು ಕಟ್ಟಡಕ್ಕಾಗಿ ಅವರು ನ್ಯಾಯಾಲಯದ ಕದವನ್ನು ತಟ್ಟಬೇಕಾದ ಅನಿವಾರ್ಯತೆಯೂ ಬಂದಿತಂತೆ. ಎಲ್ಲವನ್ನು ಗಟ್ಟಿಯಾಗಿ ನಿಂತು ಎದುರಿಸಿದ ಶ್ರೀ ನರಸಿಂಹ ಶೆಣೈಯವರು 1999ರ ತನಕ ಶ್ರೀ ಶಾಂತೇರಿ ಸೇವಾ ಸಮಿತಿಯ ಮೂಲಕವೇ ಈ ಕೇಂದ್ರವನ್ನು ನಡೆಸಿಕೊಂಡು ಬಂದು ನೊಂದ ನೂರಾರು ಜನರ ಸಂಕಷ್ಟವನ್ನು ಪರಿಹರಿಸುವುದರೊಂದಿಗೆ 1999ರಲ್ಲಿ ಸಮಾನ ಮನಸ್ಕರೊಂದಿಗೆ ಸೇರಿ ಪ್ರತ್ಯೇಕವಾದ ನಚಿಕೇತ ಮನೋವಿಕಾಸ ಕೇಂದ್ರ ಟ್ರಸ್ಟ್ ಅನ್ನು ನೋಂದಾಯಿಸಿದರು. ಅಲ್ಲಿಂದ ಈ ಟ್ರಸ್ಟ್ ಮೂಲಕವೇ ನಚಿಕೇತ ಮನೋವಿಕಾಸ ಕೇಂದ್ರವನ್ನು ನಡೆಸಲಾಗುತ್ತದೆ.
ಇದರಿಂದ ಈ ಶಾಲೆಗೆ ದಾನಿಗಳು, ಆಸಕ್ತರು ನೀಡುವ ಯಾವುದೇ ದೇಣಿಗೆಗಳು ಇನ್ಕಮ್ ಟ್ಯಾಕ್ಸ್ 80G ರಿಯಾಯಿತಿಯ ವ್ಯಾಪ್ತಿಗೆ ಬರುತ್ತವೆ. ದಾನಿಗಳಿಗೆ ತೆರಿಗೆ ಉಳಿಸಲು ಅನುಕೂಲವಾಗುತ್ತದೆ. ಇದೀಗ ನಚಿಕೇತ ಮನೋವಿಕಾಸ ಕೇಂದ್ರವು ಸುಸಜ್ಜಿತ ಸ್ವಂತ ಕಟ್ಟಡದಲ್ಲಿ ನಡೆಯುತ್ತಿದೆ. ಹೆಚ್ಚು ಹುಮ್ಮಸ್ಸಿನಿಂದ ತನ್ನ ಕಾರ್ಯಚಟುವಟಿಕೆಗಳನ್ನು ನಡೆಸುತ್ತಿದೆ. ಇಂದು ಇಲ್ಲಿ 30ಕ್ಕಿಂತ ಅಧಿಕ ಬುದ್ಧಿಮಾಂದ್ಯ ಮಕ್ಕಳಿಗೆ ವಿಶೇಷ ರೀತಿಯ ತರಬೇತಿಯನ್ನು ನೀಡಲಾಗುತ್ತದೆ. ಅವರನ್ನು ನೋಡಿಕೊಳ್ಳಲು 7 ಜನ ಶಿಕ್ಷಕರು ಇದ್ದಾರೆ. ಇಲ್ಲಿ ಬುದ್ಧಿಮಾಂದ್ಯ ಮಕ್ಕಳಿಗೆ ವಿವಿಧ ರೀತಿಯ ತರಬೇತಿಗಳನ್ನು ನೀಡಲಾಗುತ್ತದೆ. ಗಮನದ ಕೊರತೆ, ಹೈಪರ್ ಆಕ್ಟಿವಿಟಿ ಡಿಸಾರ್ಡರ್ದಂತಹ ನರಗಳ ಬೆಳವಣಿಗೆಯ ಅಸ್ವಸ್ಥತೆ, ಅಜಾಗರೂಕತೆ, ಹೈಪರ್ ಆಕ್ಟಿವಿಟಿ, ಹಠಾತ್ ಪ್ರವೃತ್ತಿ ಮತ್ತು ಭಾವನಾತ್ಮಕ ಅನಿಯಂತ್ರಣದ ಲಕ್ಷಣ, ಸಾಮಾಜಿಕ ಸಂವಹನದಲ್ಲಿನ ತೊಂದರೆ, ಮಾನಸಿಕ ಬೆಳವಣಿಗೆಯ ಕೊರತೆಗಳಿಂದ ಬಳಲುವ ಮಕ್ಕಳ ಬೆಳವಣಿಗೆಗೆ ಅಗತ್ಯ ಶಿಕ್ಷಣವನ್ನು ನೀಡಲಾಗುತ್ತದೆ ಹಾಗೂ ಕ್ರೀಡೆಗೂ ಅವಕಾಶವಿದೆ. ಈ ರೀತಿಯ ಸರ್ವತೋಮುಖ ಬೆಳವಣಿಗೆಗಾಗಿ ಪ್ರಯತ್ನಿಸುವುದರೊಂದಿಗೆ ಅವರು ತಮ್ಮ ಸ್ವಂತ ಕಾಲ ಮೇಲೆ ನಿಲ್ಲಲು ಅನುಕೂಲವಾಗುವಂತೆ ಮೇಣದ ಬತ್ತಿ ತಯಾರಿಕೆ, ಸ್ಕ್ರೀನ್ ಪ್ರಿಂಟಿಂಗ್, ಟೇಲರಿಂಗ್ನಂತಹ ವೃತ್ತಿಪರ ತರಬೇತಿಗಳನ್ನು ನೀಡಲಾಗುತ್ತಿದೆ. ಇಲ್ಲಿಗೆ ಬರುವ ಮಕ್ಕಳಿಗೆ ಬೆಳಿಗ್ಗೆ ಹಾಲು, ಬಿಸ್ಕಿಟ್, ಮಧ್ಯಾಹ್ನ ಇಸ್ಕಾನ್ ಮುಖಾಂತರ ಮಧ್ಯಾಹ್ನದ ಬಿಸಿ ಊಟವೂ ದೊರಕುತ್ತಿದೆ. ಈ ಬುದ್ಧಿಮಾಂದ್ಯ ಮಕ್ಕಳಲ್ಲಿ ಹಲವಾರು ಜನರ ಪ್ರತಿಭಾ ಪ್ರಕಾಶನಕ್ಕೂ ಅವಕಾಶ ನೀಡಲಾಗುತ್ತಿದೆ. ಈ ಸಾಧನೆಗಾಗಿ ದುಡಿದಿರುವ ಸಮಾಜ ಬಾಂಧವರಾದ Shri H Gopal Shenoy, Shri P Venkatesh Shenoy, Shri H Ganapati Mallya, Shri K Devadas Shenoy ಮುಂತಾದವರನ್ನು ಯಾವಾಗಲೂ ನಾವು ನೆನಪಿಸುತ್ತಿರಬೇಕು. ಸಮಾಜದಲ್ಲಿರುವ ಕೊರತೆಯನ್ನು ಸರಿಪಡಿಸಲು ಪ್ರಯತ್ನಿಸುವವರೇ ನಿಜಕ್ಕೂ ಬದಲಾವಣೆಯ ಹರಿಕಾರರು. ಹೇಗೆ ಹೊಟ್ಟೆ ತುಂಬ ಉಂಡವರಿಗೆ ಉಪವಾಸವಿದ್ದವರ ಕಷ್ಟ ಅರಿವಾಗುವುದಿಲ್ಲವೋ, ಸಕಲಾಂಗವುಳ್ಳವರಿಗೆ ವಿಕಲಾಂಗರ ದುಃಖ ತಿಳಿಯುವುದಿಲ್ಲವೋ, ಅದೇ ರೀತಿ ಮಾನಸಿಕ ಸ್ವಸ್ಥತೆ ಇದ್ದವರು ಮಾನಸಿಕ ಅಸ್ವಸ್ಥರ ಸಂಕಷ್ಟಕ್ಕೆ ಕಿವಿಕೊಡುವುದಿಲ್ಲ. ಶ್ರೀ ನರಸಿಂಹಶೆಣೈಯವರು ನೌಕರಿ ಮಾಡುತ್ತಿರುವಾಗ ಮಾತ್ರವಲ್ಲ, 2012ರಲ್ಲಿ ಬ್ಯಾಂಕಿನಿಂದ ನಿವೃತ್ತರಾದ ನಂತರವೂ ಸಹ ನಚಿಕೇತ ಮನೋವಿಕಾಸ ಕೇಂದ್ರ ನಡೆಸಿಕೊಂಡು ಬರುತ್ತಿರುವುದು ಮಹಾಸಾಧನೆ. ಪ್ರತಿಯೊಬ್ಬರೂ ಪ್ರಶಂಸಿಸಬೇಕಾದ ಕಾರ್ಯ. ಮುಂದೆ ಬೆಂಗಳೂರಿನ ವಿಜಯನಗರದಲ್ಲಿರುವ ನಚಿಕೇತ ಮನೋವಿಕಾಸ ಕೇಂದ್ರ ಸಹಸ್ರಾರು ಬುದ್ಧಿಮಾಂದ್ಯರ ಜೀವನದಲ್ಲಿ ಬೆಳಕನ್ನು ತರಲಿ ಎಂದು ಹಾರೈಸೋಣ. ನಚಿಕೇತ ಮನೋವಿಕಾಸ ಕೇಂದ್ರ ಟ್ರಸ್ಟ್ ನೋಂದಣಿಯಾದ ತರುವಾಯ ಇದರ ಮಾತೃ ಸಂಸ್ಥೆಯಾದ ಶಾಂತೇರಿ ಸೇವಾ ಸಂಸ್ಥೆಯು ನೇಪಥ್ಯಕ್ಕೆ ಸರಿದಂತೆ ಆಗಿತ್ತು. ಅದನ್ನು ಉಳಿಸಿಕೊಳ್ಳುವ ಸಲುವಾಗಿ ನಚಿಕೇತ ಮನೋವಿಕಾಸ ಕೇಂದ್ರದಲ್ಲಿಯೇ ವಿಜಯನಗರ ಹಾಗೂ ಸುತ್ತಮುತ್ತಲಿನ ಗೌಡ ಸಾರಸ್ವತ ಬ್ರಾಹ್ಮಣರೆಲ್ಲರೂ ಸೇರಿ 9/6/2024ರ ಭಾನುವಾರದಿಂದ ಶ್ರೀ ಗೋಕರ್ಣ ಪರ್ತಗಾಳಿ ಜೀವೋತ್ತಮ ಮಠದ 550 ವರ್ಷಗಳ ಸಂಸ್ಥಾಪನಾ ವರ್ಷಾಚರಣೆಯ ಸಲುವಾಗಿ ಪೂಜ್ಯ ಶ್ರೀಮದ್ ವಿದ್ಯಾಧೀಶ ತೀರ್ಥ ಸ್ವಾಮೀಜಿಯವರು ಹಾಕಿಕೊಂಡಿದ್ದ 550 ಕೋಟಿ ಶ್ರೀರಾಮನಾಮ ತಾರಕ ಮಂತ್ರ ಜಪ ಪಠಣದಲ್ಲಿ ಪಾಲ್ಗೊಳ್ಳುತ್ತಾ ಬರುತ್ತಿದ್ದಾರೆ. ಇಲ್ಲಿ ಶ್ರೀ ರಾಮನಾಮ ಜಪ ಪಠಣವು ಕಳೆದ 45 ವಾರಗಳಿಂದ ನಿರಂತರವಾಗಿ ನಡೆಯುತ್ತಿದ್ದು, ಪ್ರತಿ ತಿಂಗಳ ಎರಡನೇ ಶನಿವಾರ ಹಾಗೂ ಪ್ರತಿ ಭಾನುವಾರಗಳಂದು ಇಲ್ಲಿ 65ರಿಂದ 75ರಷ್ಟು ಸಮಾಜ ಬಾಂಧವರು ಆಗಮಿಸಿ ಜಪ ಪಠಣದಲ್ಲಿ ಪಾಲ್ಗೊಳ್ಳುತ್ತಾರೆ. ಈ ತನಕ, ಅಂದರೆ ಏಪ್ರಿಲ್ 13ರ ತನಕ ಈ ಕೇಂದ್ರದಲ್ಲಿ ಒಟ್ಟು 82,21,812 ಜಪಪಠಣ ನಡೆಸಲಾಗಿದೆ. ಇಲ್ಲಿ ಜಪಪಠಣ ಆರಂಭವಾದ ನಂತರ ದೈಹಿಕ ಹಾಗೂ ಮಾನಸಿಕವಾಗಿ ಹಲವಾರು ಜನರಿಗೆ ದೊರಕಿದ ಆರೋಗ್ಯ ಭಾಗ್ಯದ ಬಗ್ಗೆ ಶ್ರೀ ಸುರೇಶ್ ರಾಮನಾಥ್ ಶೇಣ್ವಿರವರು ವಿವರಿಸಿದ್ದಾರೆ. ಕೇಳೋಣ ಬನ್ನಿ.
ವಿಜಯನಗರ GSB समाजांच्या सर्व बांधवांक हृत्पूर्वक नमन. आमगेले परमपूज्य विद्याधीश स्वाम्यांगेले आदेशा प्रकार आम्ही रामनाम जपाचे अभियान कृतज्ञता भावानी आणि धन्यता भावानी चलायसेच आसाच. तुम्ही सगळ्यांनी अंतू भाग घेवन भारी चंदाय चलसून दिल्या. अशीच मुखावेल प्रति अधिवेशनांतू अधिक संख्येन येवन आमगेले संख्या गुरीचे साधन करून रामदेवाले आणि स्वाम्यांगेले आशीर्वादाक पात्र जावका म्हणून तुमगेले सर्वांक विनम्र प्रार्थना करता. रामनाम जपाचे अनुभव मस्त लोकांक विविध तरेचे प्रयोजन जाल्ले म्हणून तांणी व्यक्त केल्ले आसा. रामनाम जपा येवच्या सुरू केले नंतर ಕೆಲವು लोकांले ब्लड प्रेशर कमी जाल्या, शुगर कमी जाल्या, लंग क्लियर जाल्या. आनी थोडे लोकांले अनुभव अशे आसता की म्हणल्यार तांगेले घरांतू मस्त कालान पेंडींग आशिल्ले सोयरीक थरल्या, लग्न जाल्या, आरोग्य सुदारणा जाल्या, कश्ट दूर जाल्या. कसल्याक म्हणल्यार तांकां हांगा अनेक राम भक्त ಒಟ್ಟು मेळून परिचय जावन सुख दुःख एक्सचेंज करून तांगेले कॉन्टॅक्ट शेअर करून तांगेले बरेपण जाल्लें आसा. कशी एक साखरे रुची बदल 2 दिवस प्रवचन आयकल तक्की काय प्रयोजन पडना. जोपर्यंत तुम्ही साखरेची एक कण जिबेर दवरले नंतरच साखरे रुची कसल म्हूण कळटा. त्या देखून तुम्ही ह्या रामनाम जपाचे अभियान केल्यार मात्र तुमकां ताजे प्रयोजना फल मेळूं शकता. आनी केवल थोडे म्हयने उरले, ताजे पयले स्वाम्यान दिल्ले आदेशाचे प्रयोजन घेवका म्हूण विनंती.
ಒಟ್ಟಾರೆ ವಿಕಲಚೇತನರ ಮನೋವಿಕಾಸದೊಂದಿಗೆ ಧಾರ್ಮಿಕ ಜಾಗೃತಿಯಲ್ಲಿಯೂ ಕೈ ಜೋಡಿಸಿರುವ ನಚಿಕೇತ ಮನೋವಿಕಾಸ ಕೇಂದ್ರದ ಕಾರ್ಯ ಹಾಗೂ ಬೆಂಗಳೂರಿನ ವಿಜಯನಗರದ ಆಸ್ತಿಕ ಭಕ್ತರ ಧಾರ್ಮಿಕ ಕಾರ್ಯ ಇತರರಿಗೂ ಆದರ್ಶಪ್ರಾಯವಾಗಿದ್ದು, ಇವರಿಗೆ ಹೆಚ್ಚಿನ ಯಶಸ್ಸು ದೊರಕಲೆಂದು ಹಾರೈಸೋಣ. ನಿಮ್ಮಲ್ಲಿಯೂ ಇಂತಹ ಸಾಧಕರ ಕಥೆಗಳಿದ್ದರೆ ಇಂದೇ ನಮಗೆ ತಿಳಿಸಿರಿ. ಹೊಸದನ್ನು ಮಾಡಬೇಕೆನ್ನುವ ಆದರ್ಶ ಇಟ್ಟುಕೊಂಡಿರುವ ಯುವಜನತೆ ಅವುಗಳಿಂದ ಪ್ರೇರಣೆಗೊಂಡು ಮತ್ತಷ್ಟು ಉತ್ತಮ ಕಾರ್ಯಗಳನ್ನು ಮಾಡಲು ಕಾರಣವಾಗಬಹುದು. ಸ್ನೇಹಿತರೆ, ಇಲ್ಲಿಗೆ ಸುದ್ದಿ ಸಮಾಚಾರದ ಈ ಕಂತು ಮುಗಿಯಿತು. ಮುಂದಿನ ಕಂತಿನಲ್ಲಿ ಮತ್ತೆ ಭೇಟಿಯಾಗೋಣ. ಈ ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಿಸಿದ ಎಲ್ಲರಿಗೂ ಧನ್ಯವಾದಗಳು ಹಾಗೂ ವಂದನೆಗಳು.